ಈ ದಿವಸ ಅತ್ಯಂತ ಒಂದು ನಮಗೆಲ್ಲ ನೋವಿನ ಒಂದು ವಿಚಾರ ದಿನ. ಇಂಥ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ನಮ್ಮ ತುಮಕೂರಿನ ಹೆಸರಾಂತ ಕನ್ನಡ ದಿನಪತ್ರಿಕೆ ಪ್ರಜಾಪತ್ರಿಕೆಯ ಸಂಪಾದಕರು, ನಮಗೆಲ್ಲ ಸದಾ ಮಾರ್ಗದರ್ಶಕವಾಗಿರ್ತಕ್ಕಂಥ ಎಸ್ ನಾಗಣ್ಣವರೇ, ಹಾಗೆಯೇ ಪತ್ರಕರ್ತರ ಸ್ನೇಹಿತರಾಗಿ, ಪತ್ರಕರ್ತರ ಒಡನಾಡಿಗಳಾಗಿ, ಅಧಿಕಾರಿಗಳಾಗಿದ್ದ ಕೂಡ ಇವತ್ತು ಕೂಡ ಅವರು ಗೃಹ ಸಚಿವರ ಆಪ್ತ ಸಹಾಯಕರಾಗಿರ್ತಕ್ಕಂಥ ಡಾಕ್ಟರ್ ನಾಗಣ್ಣವರೇ, ವಿಶೇಷ ಅಧಿಕಾರಿಗಳಾದ ಡಾಕ್ಟರ್ ನಾಗಣ್ಣವರೇ, ಹಾಗೆ ನಮ್ಮ ಕಲಾಶ್ರೀ, ನಮ್ಗೆ ಯಾವತ್ತೂ ಕೂಡ ಪತ್ರಕರ್ತರ ಜೊತೆ ಒಡನಾಡಿಗಳಾಗಿರ್ತಕ್ಕಂಥ ಕಲಾಶ್ರೀ ಡಾಕ್ಟರ್ ಲಕ್ಷ್ಮಣ್ ದಾಸ್ ಅವರೇ, ನಮ್ಮ ರಾಷ್ಟ್ರೀಯ ಮಂಡಳಿ ಸದಸ್ಯರಾದಂಥ ಕಾಂತಣ್ಣವರೇ, ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ನಮಗೆಲ್ಲ ನಮ್ಮ ಜೊತೆ ಸಹಕಾರ ಮಾಡ್ತಕ್ಕಂಥ ನಮ್ಮ ರಘುರಾಮ್ ಅವರೇ, ಹಾಗೆ ನಮ್ಮ ತುಮಕೂರಿನ ಜಿಲ್ಲಾಡಳಿತದ ಪರವಾಗಿ మన ಜಿಲ್ಲಾಧಿಕಾರಿಗಳು ಅವರು ಅವರು ಬೇರೆ ಕಾರ್ಯಕ್ರಮಕ್ಕೆ ಇರೋದ್ರಿಂದ ಜಿಲ್ಲಾಡಳಿತ ಪರವಾಗಿ ನಮ್ಮ ವಿಶೇಷಾಧಿಕಾರಿಗಳಾದಂಥ ಮೋಹನ್ ಅವರು ಆಗಮಿಸಿದ್ದಾರೆ, ಮೋಹನ್ ಅವರೇ, ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸುರೇಶ್ ಅವರೇ, ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳೇ, ನಿರ್ದೇಶಕರೇ, ನಾಮನಿರ್ದೇಶಕರೇ, ರಾಷ್ಟ್ರೀಯ ಮಂಡಳಿ ಸದಸ್ಯರೇ, ಎಲ್ಲ ಪತ್ರಕರ್ತ ಸ್ನೇಹಿತರು, ನಮಗೆ ಮತ್ತು ವಾರ್ತಾ ಇಲಾಖೆ ಅವಿನಾಭಾವ ಸಂಬಂಧ. ಪತ್ರಕರ್ತರು ಸದಾ ಬೆರೆ ಬೆರೆಯುವುದು ಮತ್ತು ಸುದ್ದಿಯ ಒಡನಾಡಿಗಳಿರೋದು ವಾರ್ತಾ ಇಲಾಖೆಯ ಜೊತೆಯಲ್ಲಿ. ಜಾಹೀರಾತಿರಲಿ, ಸುದ್ದಿ ಇರಲಿ, ಯಾವುದೇ ವಿಚಾರ ಇದ್ರೂ ಕೂಡ ನಾವು ವಾರ್ತಾ ಇಲಾಖೆಯ ಅಧಿಕಾರಿಗಳ ಜೊತೆ ಒಂದು ಒಳ್ಳೆಯ ಬಾಂಧವ್ಯವನ್ನು ನಾವು ಇಟ್ಕೊಂಡಿರ್ತೀವಿ. ದುರಂತ ಅಂದ್ರೆ ನಮ್ಮ ತುಮಕೂರಿನ ಈ ವಾರ್ತಾ ಇಲಾಖೆಗೆ ಬಂದಂತ ಇಬ್ಬರು ಅಧಿಕಾರಿಗಳು ಚಿಕ್ಕ ವಯಸ್ಸಿನಲ್ಲೇ ಅಕಾಲಿಕವಾಗಿ ಬಹಳ ಬೇಗನೆ ಮೃತಪಟ್ಟಿರ್ತಕ್ಕಂಥದ್ದು ನಮಗೆ ಅತ್ಯಂತ ನೋವಿನ ಸಂಗತಿ. ಈ ಹಿಂದೆ ಇದ್ದಂತ ಮಂಜುನಾಥ್ ಅವರು ಕೂಡ, ಅವರು ಏನಂತ ಏಜ್ ಇರ್ಲಿಲ್ಲ, ಏಜ್ ಆಗಿರ್ಲಿಲ್ಲ, ಇನ್ನು ಚಿಕ್ಕ ವಯಸ್ಸು, ಮದುವೆ ಆದ ಒಂದ ಎರಡು ಮೂರು ವರ್ಷದಲ್ಲೇ ಅವರು ನಿಧನ ಹೊಂದಿದ್ರು. ಅದೇ ರೀತಿಯಲ್ಲಿ ಅವರು ನಿಧನ ಹೊಂದ ನಂತರ ಅವ್ರ ಜಾಗಕ್ಕೆ ಬಂದಂತ ಮಮತಾ ಅವರು, ಅವರ ಅವ್ರು ನಾವು ಅವ್ರ ಕಚೇರಿಗೆ ಹೋದಾಗೆಲ್ಲ, ನಾವು ಸಂಘದ ವಿಚಾರ ಬೇರೆ ಬೇರೆ ವಿಚಾರಕ್ಕೆ ಹೋದಾಗ ಅವ್ರು ಮಾತಾಡ್ಬೇಕಾದ್ರೆ ಬಹಳ ಪ್ರೀತಿಪೂರ್ವಕವಾಗಿ ಮಾತಾಡ್ತಾ ಹೇಳ್ತಾ ಇದ್ರು, ನನ್ಗೆ ಯಾಕೋ ಒಂಥರ ಟೆನ್ಷನ್ ಆಗುತ್ತೆ ಅಂತ. ಆ ಏನು ಟೆನ್ಷನ್ ಆಗುತ್ತೆ ಅಂತ ನಾವು ಕೂಡ ಅವ್ರಿಗೆ ಹೇಳಿದಾಗ ಸ್ವಲ್ಪ ತಾಳ್ಮೆ ಇರ್ಬೇಕು ಮೇಡಮ್ ಅಂತಂದ್ರೆ ನಾವು ಸಲಹೆಗಳು ಕೊಡ್ತಾ ಇದ್ವಿ. ಅವ್ರು ಇದ್ದಿದ್ದಾಗೆ ಟೆನ್ಷನ್ ಮಾಡ್ಕೊಂಡ್ಬಿಡೋರು. ಆ, ಆ ತರದ ಒಂದು ವಾತಾವರಣ ಮಾಡ್ಕೊಂಡು ಇವತ್ತು ಅವರು ಲೋ ಬಿ ಪಿಯಲ್ಲಿ, ಅಂದ್ರೆ ಅವ್ರ ತಲೆಯಲ್ಲಿ ತಲೆನೋವು ಬರ್ತಾ ಇತ್ತು, ತಲೆಯಲ್ಲಿ ಒಂದು ಏನು ಇದು ಕ್ಲಾ ಬ್ಲಡ್ ಕ್ಲಾಟ್ ಆಗಿದೆ ಅಂತ ಹೇಳಿ ಅವ್ರು ಮೊನ್ನೆ ಆಪರೇಷನ್ ಕೂಡ ಮಾಡಿ ಓಪನ್ ಮಾಡಿ ಎಲ್ಲ ಕ್ಲಿಯರ್ ಮಾಡಿದ್ರು. ಆದ್ರೂ ಕೂಡ ಅವರಿಗೆ ನಿನ್ನೆ ಲೋ ಬಿ ಪಿ ಆಗಿ ದಿಢೀರಂತೆ ಮೃತ ಮೃತಪಟ್ಟಿದ್ದಾರೆ. ಇದು ನಿಜವಾಗ್ಲೂ ಕೂಡ ಅವರು ಚಿಕ್ಕ ವಯಸ್ಸಿನಲ್ಲೇ ಅವರ ಪತಿ ರವೀಶ್ ಕೂಡ ಪತ್ರಕರ್ತರಾಗಿ ನಮ್ಗೆಲ್ಲ ಚಿರಪರಿಚಿತರು, ನಮ್ಮನ್ನೆಲ್ಲ ಬಹಳ ಪ್ರೀತಿಪೂರ್ವಕವಾಗಿ ಮಾತಾಡಿಸ್ತಾರೆ. ಅವ್ರ ಮಗ ಕೂಡ ಒಬ್ರು ಇದ್ದಾರೆ, ಅವರು ನಮ್ಮ ತುಮಕೂರು ತಾಲೂಕಿನವರೇ, ಹಾಲ್ನೂರಿನವರು. ಹಾಗಾಗಿ ಅಂಥವ್ರು ನಿಧನ ಆಗಿರೋದು ಕೂಡ ನಮಗೆ ತುಂಬಾ ದುಃಖ ಆಗಿದೆ. ಹಾಗಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಅವ್ರಿಗೆ ಇವತ್ತೊಂದು ಶ್ರದ್ಧಾಂಜಲಿ ಸಭೆಯನ್ನ ಕೂಡ ನಾವು ಏರ್ಪಡಿಸಿದ್ದೀವಿ.
ಆ ದೇವರವರ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ. ಮುಂದಿನ ದಿನದಲ್ಲಿ ವಾರ್ತಾ ಇಲಾಖೆಯಲ್ಲಿ ಏನು ಆ ಥರದ್ದೇನು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಾದಾಗ ಬಂದಂಥ ಅಧಿಕಾರಿಗಳು ಎಲ್ಲರೊಟ್ಟಿಗೆ ಇದ್ದು ಇನ್ನು ಮುಂದೆ ಅವರು ಕೂಡ ಹೆಚ್ಚು ಇರಬೇಕು. ಹಾಗಾಗಿ ಅಲ್ಲಿ ಏನು ಸಮಸ್ಯೆ ಆಗ್ತದೆ ಅನ್ನೋದು ಕೂಡ ಪರಿಶೀಲನೆ ಮಾಡಿ ಮುಂದಿನ ದಿನದಲ್ಲಿ ಅದೆಲ್ಲ ಕೂಡ ನಾವು ಅದ್ರ ಬಗ್ಗೆ ಮಾತಾಡ್ಕೊಂಡು ಎಲ್ಲ ಯೋಚನೆ ಮಾಡೋಣ ಅಂತ ಹೇಳ್ತಾ ಇವತ್ತು ಈ ಒಂದು ಶ್ರದ್ಧಾಂಜಲಿ ಸಭೆ ತಾವೆಲ್ಲ ಆಗಮಿಸಿದ್ದೀರಿ. ತುರ್ತು ಕಾರ್ಯನಿಮಿತ್ತ ಈ ಒಂದು ತುರ್ತಾಗಿ ಕರೆದ್ವಿ, ಆದ್ರೆ ತಾವೆಲ್ಲರೂ ಕೂಡ ಆಗಮಿಸಿರೋದು ತುಂಬಾ ಒಂದು ಅವ್ರ ಬಗ್ಗೆ ಇರ್ತಕ್ಕಂಥ ಒಂದು ಅಭಿಮಾನ ಅಂತ ನಾನು ಭಾವಿಸ್ತಾ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ. ಇನ್ನೂ ಎಲ್ಲ ಮಹನೀಯರು ಅವ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಪತ್ರಕರ್ತರನ್ನ ನಿಭಾಯಿಸೋ ನಿಟ್ಟಿನಲ್ಲಿ ಮತ್ತೆ ಎಲೆಕ್ಟ್ರಾನಿಕ್ ಮಾಧ್ಯಮದವ್ರನ್ನ ನಿಭಾಯಿಸೋ ನಿಟ್ಟಿನಲ್ಲಿ ಉತ್ತಮ ಕಾರ್ಯವನ್ನ ಮಾಡಿದ್ರು. ಅದಲ್ದೇನೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಇದು ಪತ್ರಿಕಾ ಭವನ ಕೂಡ ವಾರ್ತಾ ಇಲಾಖೆ ಜಾಗದಲ್ಲಿ ಇರೋದ್ರಿಂದ ಎಷ್ಟೇ ಮಾಹಿತಿ ಹಕ್ಕು ಪತ್ರಗಳು ಬಂದರೂ ಕೂಡ ಅವರು ಗಟ್ಟಿ ಧ್ವನಿಯಿಂದ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿ ನಮ್ಮ ಸಂಘದ ಪರವಾಗಿ ಇದ್ರು. ಆ, ಅದನ್ನ ನಾವು ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನ ಸಿಗ್ಲಿ, ಅವರ ಕುಟುಂಬದವ್ರಿಗೆ ದುಃಖ ಭರಿಸುವ ಎಲ್ಲ ಶಕ್ತಿಯನ್ನ ಭಗವಂತ ನೀಡ್ಲಿ ಅಂತೇಳಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯರ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಈ ಸಭೆ ಮುಕ್ತಾಯ ಆಗ್ತಿದೆ. ಹಾಗೆ ಸಭೆಯಲ್ಲಿ ಪಾಲ್ಗೊಂಡಂತ ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ, ಈ ಸಭೆಗೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನ ಹೇಳ್ತೇನೆ.
ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರಿದ್ದಾರೆ. ಮೊದಲನೇದಾಗಿ ಮಮತಾ ಮೇಡಮ್ ಅವ್ರನ್ನ ನಾನು ಒಂದು ಎರಡು ವರ್ಷದಿಂದ ನೋಡ್ತಾ ಇದ್ದೆ. ಆ, ಪಾಟೀಲ್ ಸರ್ ಇದ್ದಾಗಿಂದ ಪ್ರತಿ ದಿವಸ ಒಂಬತ್ತುವರೆ ವಿ ಸಿ. ಅದಾದ ನಂತರ ಮೇಡಮ್ ಬಂದಾಗ ಈ ಒಂಬತ್ತುವರೆ ವಿ ಸಿ ಟೈಮಲ್ಲಿ ಅವ್ರಿಗೆ ಸ್ವಲ್ಪ ಆಗ್ತಾ ಇರಲಿಲ್ಲ. ಅವಾಗಿನ್ನೂ ಬರೋದು ತುಂಬಾ ಕಷ್ಟ ಆಗ್ತದೆ. ಆಕ್ಚುಲಿ ಅವರು ನನ್ನ ಪಕ್ಕ ಪಕ್ಕನೇ ಕೂತ್ಕೊಳ್ತಾ ಇದ್ರು. ಮೋಹನ್ ಸರ್ ತುಂಬಾ ಕಷ್ಟ ಸರ್, ಆಗ್ತಾ ಇಲ್ಲ ನನಗೆ, ಅದನ್ನ ವ್ಯಕ್ತಪಡಿಸೋರು. ಹಾಗಾಗಿ ಮೇಡಮ್ ಏನು ಅನ್ಕೋಬೇಡಿ ಬಿಡಿ, ಯಾಕೆ ತಲೆ ಕೆಡಿಸ್ಕೊಂಡು. ಅದಾದ ತಕ್ಷಣ ತಮಗೆ ಗೊತ್ತಿರೋ ಜನಸ್ಪಂದನ ಕಾರ್ಯಕ್ರಮಗಳು ಶುರುವಾಯಿತು. ಈ ಜನಸ್ಪಂದನ ಕಾರ್ಯಕ್ರಮಗಳು ಶುರುವಾದಾಗ ನಮ್ಮ ಪತ್ರಕರ್ತರ ಮಿತ್ರಗಳನ್ನ ಕರ್ಕೊಂಡು ಹೋದ್ರೆ ಬಸ್ ವ್ಯವಸ್ಥೆ ಸಮಸ್ಯೆ. ಬಸ್ ವ್ಯವಸ್ಥೆ ಸಮಸ್ಯೆ ನೀವು ಯಾಕೆ ತಲೆ ಕೆಡಿಸ್ಕೋತೀರಾ, ನಾನು ಅಲ್ಲಿ ಸಂಬಂಧಪಟ್ಟ ತಹಸೀಲ್ದಾರ್ ಹೇಳ್ತೀನಿ ಅಂತ ಓವರ್ ಟೈಮ್ ಎಲ್ಲ ಬೆಳಗ್ಗೆ ಪಟ್ ಅಂತ ಹೇಳೋರು. ನಾವು ಅದಕ್ಕೆ ಸ್ಪಂದಿಸಿ ನಾವು ಮಾಡ್ತಾ ಇದ್ವಿ. ಆದ್ರೂ ಸಹಿತ ಸರ್ ಹೇಗೆ ಹೋಗೋದು, ಅದೇ ತರ ಕೆಲಸದ ಒತ್ತಡ. ಈಗ ಏನಾಗುತ್ತೆ ಅಂದ್ರೆ, ಒಬ್ಬ ಅಧಿಕಾರಿಗಳು ಒಂದು ಜವಾಬ್ದಾರಿಯುತ ಕೆಲಸದಲ್ಲಿ ಅವ್ರ ಕೆಲಸ ಮಾಡೋದಕ್ಕಿಂತ ಕೆಲಸ ನಿಭಾಯಿಸೋದಿದ್ರು ಅದು ತುಂಬಾ ಚಾಲೆಂಜಿಂಗ್ ಒನ್ ಆಗುತ್ತೆ ಈಗ. ಹಾಗಾಗಿ ಮಮತಾ ಮೇಡಮ್ ಅವರು ತುಂಬಾ ಅವರಾಗವರೇ ಸ್ವಯಂಕೃತವಾಗಿ ಇದಾಯ್ತು ಅಂತ ನನ್ನ ಭಾವನೆ. ನೀವು ತಪ್ಪು ತಿಳಿಯೋದು ಬೇಡ. ಆ, ಆ ಕಷ್ಟಗಳನ್ನ ಅಥವಾ ಆ ನೋವುಗಳನ್ನ ತುಂಬಾ ಎಕ್ಸ್ಪ್ರೆಸಿವ್ ಇದ್ರು ಅವರು ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ. ಅದಾಯ್ತು, ಪಾಟೀಲ್ ಸರ್ ಇದ್ದಾಗ ಒಂದೆರಡು ಮೀಟಿಂಗ್ ಆಯ್ತು. ಅದಾದ ನಂತರ ಎಲೆಕ್ಷನ್ ಬಂತು. ಎಲೆಕ್ಷನ್ ಟೈಮ್ಗೆ ಮೀಡಿಯಾದಲ್ಲಿ ಅವರೇ ಫುಲ್ಲು. ಆ ಮೀಡಿಯಾದ ನೋಡ್ಕೊಳ್ತಿರ್ಬೇಕಾದ್ರೆ ಟಿವಿಯಿಂದ ಹಿಡಿದು ಗ್ರೂಪಿನಿಂದ ಹಿಡಿದು ಒಂದು ಸಣ್ಣದು ಬರಲಿಲ್ಲ ಅಂದ್ರೆ ಟೆನ್ಷನ್ ಅವ್ರಿಗೆ, ನನ್ಗೆ ಆಗ್ಲಿಲ್ಲ. ಅದರಲ್ಲಿ ಎ ಡಿ ಸಿ ಸರ್ ಬೇರೆ ಟೈಮಲ್ಲಿ ನಮ್ದೆಲ್ಲ ಇದ್ದಾಗ ಎ ಡಿ ಸಿ ಸರ್ ಹತ್ರ ಮಾತಾಡಿ ನನ್ಗೆ ಅರ್ಜೆಂಟು ತುಂಬಾ ಟೆನ್ಷನ್ ಇದೆ, ಬೇಗ ಕೊಡಿ, ನನ್ಗೆ ಆಗ್ಲಿಲ್ಲ ಕೆಲಸ ಆಗಲ್ಲ. ಸೊ ಹಾಗಾಗಿ ಅವರಾಗವರೇ ಮಾಡ್ಕೊಳ್ತಾ ಇದ್ರು, ಆ ಟೆನ್ಷನ್ ಮಾಡ್ಕೊಳ್ತು ನಡೀತಾ ಇತ್ತು. ಆ- ಆ ರೀತಿಯಾಗಿ ನಾವು ಒಂಚೂರು ಮೀಟಿಂಗ್ ಅಲ್ಲಿ ಕನ್ವಿನ್ಸಿಂಗ್ ಮಾಡ್ತಾ ಇದ್ವಿ, ಸರ್ ಮೇಡಮ್ ತಲೆ ಕೆಡಿಸ್ಕೊಬೇಡಿ, ಏನಾಗಲ್ಲ, ಇದೆಲ್ಲ ಇದ್ದಿದ್ದೆ ಒಂದು ವ್ಯವಸ್ಥೆ ಒಳಗೆ ಟೆನ್ಷನ್ ಇದ್ದಿದ್ದೆ, ನಿಮಗೂ ಇದೆ ನಮಗೂ ಇದೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಕೆಲಸ ಮಾಡ್ಬೇಕು. ಕೆಲವು ವಿಷಯಗಳಲ್ಲಿ ತುಂಬಾ ಬೇಜಾರಾದ್ರು, ಆದ್ರೂ ಸಹಿತ ಬೇಜಾರಾದ್ರೂ ಸಮಸ್ಯೆ ಆಗಿಲ್ಲ. ಒಂದ್ ಎರಡು ಸರಿ ನನ್ನ ಚೇಂಬರ್ಲ್ಲೇ ಬಂದು ಕೂತ್ಕೊಂಡು ಆ ವಿಷಯವಾಗಿ ಚರ್ಚೆನೂ ಮಾಡಿದ್ವಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮೇಡಮ್ ಅವರು ಅಕಾಲಿಕವಾಗಿ ಆ, ಮರಣ ಹೊಂದಿದ್ದಾರೆ, ತುಂಬಾ ವಿಷಾದನೀಯ. ಹಾಗೂ ಈ ಆ, ಸಾವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿಯನ್ನು ಅವರ ಕುಟುಂಬಕ್ಕೆ ಕೊಡ್ಲಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಪರವಾಗಿ ನಾನು ಮತ್ತೊಮ್ಮೆ ಕೋರ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.